ಅಧಿಕಾರ ಹಂಚಿಕೆ ಚರ್ಚೆ ನಡುವೆ ಸಿಎಂ ಪವರ್ ಶೋ ಕೂಡ ಮಾಡಿದ್ರು ನಿನ್ನೆ ಮೈಸೂರಿನಲ್ಲಿ. ತವರು ಜಿಲ್ಲೆ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಅಬ್ಬರದ ಶಕ್ತಿ ಪ್ರದರ್ಶನವನ್ನ ಮಾಡಿದ್ರು. ಸಿದ್ದರಾಮಯ್ಯ ತವರು ಕ್ಷೇತ್ರದಲ್ಲಿ ಲಕ್ಷಾಂತರ ಜನ ಸೇರಿದ್ರು. ಡಿ ಕೆ she ಮತ್ತೆ ಟೀಮ್ಗೆ ಖಡಕ್ ಸಂದೇಶವನ್ನ ಸಿದ್ದು ರವಾನಿಸಿದ್ರ. ಹಾಗಾದ್ರೆ ಬರೋಬ್ಬರಿ ಒಂದು ಲಕ್ಷ ಜನರನ್ನ ಸೇರಿಸಿ ವರಿಷ್ಠರಿಗೆ ಸಂದೇಶವನ್ನ ಕೊಟ್ಟಂತೆ ಕಾಣಿಸ್ತಾ ಇತ್ತು ನಿನ್ನೆ ಸಿದ್ದರಾಮಯ್ಯನವರು. ಒಂದ್ ಕಡೆ ಐದು ವರ್ಷ ನಾನೇ ಸಿ ಎಂ ಅಂತ ಒತ್ತಿ ಒತ್ತಿ ಹೇಳ್ತಾ ಇದ್ದಾರೆ, ಮತ್ತೊಂದು ಕಡೆ ಖರ್ಗೆ ಎದುರೇ ಅಬ್ಬರದ ಶಕ್ತಿ ಪ್ರದರ್ಶನ ಮಾಡಿದ್ರು. ಎ I C C ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೂಡ ನಿನ್ನೆಯೇ ಸಾಧನಾ ಸಮಾವೇಶಕ್ಕೆ ಸಾಕ್ಷಿಯಾಗಿದ್ರು. ಸೈಲೆಂಟ್ ಆಗಿರುವ ಡಿ ಕೆ ಶಿವಕುಮಾರ್ ನಡೆ ಈಗ ಸಾಕಷ್ಟು ಸಸ್ಪೆನ್ಸ್, ಕುತೂಹಲಕ್ಕೆ ಕೆರಳಿಸ್ತಾ ಇದೆ. ಸಭೆ ಮಧ್ಯದಲ್ಲೇ ಹೊರಟೋಗ್ತಾರೆ. ಸಭೆ ಮಧ್ಯದಲ್ಲಿ ಹೊರಟೋದಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರ ಹೆಸರು ಕೂಡ ಹೇಳಲ್ಲ. ಅಲ್ಲಿ ಮಧ್ಯದಲ್ಲಿ ಬಂದು ಡಿ ಡಿ ಕೆ ಶಿವಕುಮಾರ್ ಅವರ ಹೆಸರನ್ನ ಮೆನ್ಷನ್ ಮಾಡಿ ಅಂತಾರೆ. ಅವ್ರು ಹೊರಟೋಗ್ಬಿಟ್ರಲ್ಲ, ಹೊರಟೋದ್ಮೇಲೆ ಅವ್ರ ಹೆಸರೇನು ಹೇಳೋದು ಅಂತ ತುಂಬಿದ ಸಭೆಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಒಂದು ಕಡೆ ಎಲ್ಲೋ ಅಪಸ್ವರವನ್ನು ಹೇಳ್ತಾರೆ. ಹಾಗಾಗಿ ಡಿ ಕೆ ಶಿವಕುಮಾರ್ಗೆ ಹೋದಲ್ಲಿ ಬಂದಲ್ಲಿ ಈಗ ಸಾಕಷ್ಟು ಸಂಕಷ್ಟಗಳು ಎದುರಾಗ್ತಾ ಇದ್ದಾವೆ, ಹಿನ್ನಡೆಗಳು ಎದುರಾಗ್ತಾ ಇದ್ದಾವೆ. ರಾಜಕೀಯವಾಗಿ ಸ್ವಪಕ್ಷದ ನಾಯಕರೇ ಅವರನ್ನು ತುಳಿಲಿಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರಾ ಅನ್ನುವಂಥ ಅನುಮಾನ ಈಗ ವ್ಯಕ್ತವಾಗ್ತಾ ಇದೆ.